Hello, ನಮಸ್ಕಾರ ಎಲ್ರಿಗೂ. ನಾನು Gayatri, welcome to my channel Gayu's Glitz. Bangalore ಹೋಗಿದ್ವಿ ಅಂತ ಹೇಳಿದೆ. ಹೋದ್ಮೇಲೆ ಒಂದು ಎಲ್ಲ ಒಂದು ಅಂಗಡಿಗೆ ವಿಸಿಟ್ ಮಾಡ್ಕೊಂಬರೋದು ಒಂದು ರೂಢಿ. ಈ ಸಲ ನಮ್ಮ ಪ್ರೀತಿ ಅಂದರೆ ಕೈಯಲ್ಲೇ ಪೇಂಟ್ ಮಾಡಿರುವಂಥ ಸೀರೆಗಳು ಸಿಗುವಂಥ ಜಾಗ. ಇವರು ಬಿ ಎನ್ ಐ ಸೆಕ್ರೆಟ್ರಿಯಾಗಿ ಕೆಲಸ ಮಾಡಿದ್ದಾರೆ. ಸೊ ಒಂದು ಸಾಧನೆ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ರಿಗೂ ಇಷ್ಟು ತಾಳ್ಮೆ ಇರಲ್ಲ. ಇವರ ತಾಳ್ಮೆಗೊಂದು ಹ್ಯಾಟ್ಸ್ ಆಫ್. ಎನಿ ಟೈಮ್ ಕೂತ್ಕೊಂಡು ಆ ಅಂಗಡಿಯಲ್ಲಿ ಪೇಂಟ್ ಮಾಡ್ತಾನೇ ಇರ್ತಾರೆ. ಅದು ಸೀರೆ ಇರ್ಬೋದು, ಅಡುಗೆಗೆ ಬಳಸುವಂಥ ಕಟ್ಟಿಗೆಯ ಚಮಚಗಳಿರ್ಬೋದು, ಫೋಟೋ ಫ್ರೇಮ್ಸ್ ಇರ್ಬೋದು, ಅಥವಾ ಇವರು ಕಾರ್ಪೊರೇಟ್ ಲೆವೆಲಲ್ಲಿ ಕಾರ್ಡ್ಸ್ ಅಮ್ಮ ಇನ್ವಿಟೇಷನ್ ಕಾರ್ಡ್ಸ್ನ ಕೈಯಲ್ಲಿ ಬರೆದು ಕೈಯಲ್ಲಿ ಪೇಂಟ್ ಮಾಡಿ ಅದು eco friendly paper, hand made ಪೇಪರ್ನ ಬಳಸಿ ಇದಿಷ್ಟು ಮಾಡಿಕೊಡ್ತಾ ಇದ್ದಾರೆ. ಒಂದು ರೀತಿ ಪರಿಸರಕ್ಕೆ ಎಲ್ಲೋ ಒಂದು ಕಡೆ ಇವ್ರ ಕಡೆಯಿಂದ ತುಂಬಾ ಒಳ್ಳೆಯದಾಗ್ತಾಯಿದೆ ಅಂತಲೇ ಹೇಳ್ಬೋದು. ಇದಿಷ್ಟು ಕೈಯಲ್ಲಿ ನೇಯ್ದಿರುವಂಥ ಸೀರೆಗಳು, ಹಾಗೆ ಅಷ್ಟೂ ಕೂಡ ಯಾವುದೇ ಒಂದು ರೀತಿಯ ಪ್ಲಾಸ್ಟಿಕ್ ಬಳಸದೇ ಇರುವಂಥ ವಸ್ತುಗಳು. ಇವ್ರಿಗೆ ಒಂದು ವಿಭಿನ್ನವಾದ ಅಭಿರುಚಿ ಇದೆ. ಏನಂದರೆ ಪುರಾತನ ವಸ್ತುಗಳನ್ನು ಕಲೆಕ್ಟ್ ಮಾಡೋದು. ಈ ಸೀರೆಗಳ ನಡುವೆ ಅಲ್ಲಲ್ಲಿ ಇಲ್ಲಲ್ಲಿ ಒಂದೊಂದು ಒಂದೊಂದು ಹಳೆಯ ವಸ್ತುಗಳನ್ನು ನೀವು ಗಮನಿಸ್ತಾ ಹೋಗ್ಬೋದು. ನನಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಮೂಲತಃ ಕುಂದಾಪುರ ಕುಮಟಾದವರಾದ ಇವರು ಹುಟ್ಟಿ ಬೆಳೆದಿದ್ದು ಹೆಚ್ಚಾಗಿ ಉತ್ತರ ಭಾರತದಲ್ಲಾಗಿರೋದ್ರಿಂದ ಹೆಚ್ಚು ಕನ್ನಡದಲ್ಲಿ ಪರಿಣಿತರಲ್ಲ, ಆದರೂ ಕನ್ನಡ ಮಾತಾಡ್ತಾರೆ. ಸೀರೆಗಳಂತೂ ಒಂದಕ್ಕಿಂತ ಒಂದು ಚೆಂದ ಇತ್ತು, ಚೆನ್ನಾಗಿತ್ತು. ಎಲ್ಲದಕ್ಕೂ ಪೇಂಟ್, ಹ್ಯಾಂಡ್ ಪೇಂಟೆಡ್ ಆಗಿದ್ದರಿಂದ ಒಂದು ನೋಡೋಕೆ ಎಷ್ಟು ಚೆನ್ನಾಗಿತ್ತೋ ಸೀರೆಗಳು ಹಾಗೆ ಉಟ್ಟರೆ ಎಕ್ಸ್ಕ್ಲೂಸಿವ್. ಯಾಕೆ ಅಂದರೆ ಒಂದು ಥರ ಇದ್ದ ಸೀರೆ ಇನ್ನೊಂದು ಥರ ಇರಲ್ಲ. ನಾನು ಕೂಡ ಎರಡು ಸೀರೆ ತಗೊಂಡೆ. ಮುಂದಿನ ಈವೆಂಟಲ್ಲಿ ನೋಡ್ತೀರಾ ನಾನು ಉಟ್ಕೊಳ್ಳೋವಂಥ ಸೀರೆ, ಅವರೇ ಕೈಯಾರೆ ಪೇಂಟ್ ಮಾಡಿರೋವಂಥ ಸೀರೆ. ಹಾಗೆ ಆ ಪೇಷನ್ಸ್ ಲೆವೆಲ್ ಇದೆಯಲ್ಲ, ಒಂದು ಸೀರೆನ ಮನೇಲಿ ಕುತ್ಕೊಂಡು ಮಾಡಿ ನೋಡಿ ನಮಗೂ ಗೊತ್ತಾಗುತ್ತೆ ಅದ್ರ ಕಷ್ಟ ಏನು ಅಂತ. ನಿಜವಾಗ್ಲೂ ಒಂದು ಹೇಳಿದ್ರು ಒಂದು ವಾರ ಮಿನಿಮಮ್ ಬೇಕು ಚಿಕ್ಕ ವರ್ಕ್ ಇದ್ದರೆ ಪೇಂಟ್ ಮಾಡಲಿಕ್ಕೆ ಅಂತ. ಹಾಗೆ ಅವ್ರಿಗೆ ತುಂಬ ಜನ ಹೆಲ್ಪಿಂಗ್ ಹ್ಯಾಂಡ್ ಅಂತಲೂ ಇಲ್ಲ. ಯಾಕಂದರೆ ಅವ್ರು ಹೇಳಿದ್ರು, ನಾನು ಅಪೇಕ್ಷೆ ಪಡೋ ರೀತಿಯಲ್ಲಿ ಯಾರೂ ಚೆನ್ನಾಗಿ ಮಾಡಿಕೊಡಲ್ಲ, ಹಾಗಾಗಿ ನಾನು ಜಾಸ್ತಿ ಹೆಲ್ಪಿಂಗ್ ಹ್ಯಾಂಡ್ ಇಟ್ಕೊಂಡೇ ಇಲ್ಲ ಅಂತ ಹೇಳ್ತಾಯಿದ್ರು. ಅಷ್ಟೇ ಅಲ್ಲ, ಅವರಲ್ಲಿ ಕೈಯಲ್ಲಿ ಪೇಂಟ್ ಮಾಡಿರೋಂಥ ಪರ್ಸ್ಗಳು, ದುಪ್ಪಟ್ಟ, ಈಗ ಅವ್ರು ಹಾಕ್ಕೊಂಡಿರೋ ದುಪ್ಪಟ್ಟನ ಗಮನಿಸಿ, ಇಪ್ಪತ್ತೈದು ವರ್ಷದ ಹಿಂದೆ ಒಂದು ಸೀರೆ, ಕಪ್ಪು ಸೀರೆ ಇತ್ತಂತೆ ಅವ್ರ ಹತ್ರ, ಬೆಂಗಾಲ್ ಸೀರೆ. ಅದನ್ನು ಕಟ್ ಮಾಡಿ ಆ ಸೀರೆ ಮೇಲೆ ಪೇಂಟ್ ಮಾಡಿದ್ದಾರೆ, ಅದು ದುಪ್ಪಟ್ಟ ಥರ ಆಗಿದೆ. ಇಪ್ಪತ್ತೈದು ವರ್ಷದಿಂದನೂ ಬಳಸ್ತಾ ಇದ್ದೀನಿ ಅಂತ ಹೇಳಿದ್ರು. ನಂಬೋಕೆ ಅಸಾಧ್ಯವಾಗಿತ್ತು, ಆದರೂ ರಿಯಾಲಿಟಿ. ಅವ್ರ ಫ್ರೆಂಡಿಗೊಂದು ಅವರೊಂದು ಈ ಎರಡು ದುಪ್ಪಟ್ಟಗಳನ್ನು ಅವರು ಹ್ಯಾಂಡ್ ಪೇಂಟ್ ಮಾಡಿ ಬಳಸ್ತಾಯಿದ್ರು. ನಮಗಷ್ಟು ಖುಷಿ ಅನಿಸಿ ಕೇಳಿದ್ವಿ, ನಮಗೂ ದುಪ್ಪಟ್ಟ ಇದ್ದರೆ ತೋರಿಸಿ ಅಂತ. ಬಟ್ ಇತ್ತೀಚೆಗೆ ಚಿಕ್ಕದಾಗಿ ಮಾಡಿದ್ದಾರೆ. ಅದು ಮೊದಮೊದಲು ಅವರು ಇದನ್ನು ಅವರ ಕಲೆಯನ್ನು ಒಂದು ಬಿಸ್ನೆಸ್ ಮಾಡೋಕ್ಕೆ ಮುಂಚೆ ಮಾಡ್ಕೊಂಡಿರೋಂಥದ್ದು. ಇಪ್ಪತ್ತೈದು ವರ್ಷ ಅಂದರೆ ಸಾಮಾನ್ಯವಾದ ಮಾತಲ್ಲ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್. ಅಲ್ಲೇ ಹೋಗಿ ನೋಡಿ ಅಂತಲೇ ನಾನು ಹೇಳ್ತೀನಿ, ಯಾಕಂದರೆ ಇಲ್ಲಿ ಕುತ್ಕೊಂಡು ನೋಡೋದಕ್ಕಿಂತ ಅಲ್ಲಿ ಹೋದಾಗೆ ನಿಮಗೆ ಹೆಚ್ಚು ಗೊತ್ತಾಗೋದು.
ಸುಮಾರು ಒಂದು ವರ್ಷ ಒಂದು ವರ್ಷ ಆಯ್ತಲ್ಲ, ಒಂದು ವರ್ಷದ ಮೇಲಾಯಿತು ನಾನು ಪ್ರೀತಿಯವರ ಅಂಗಡಿಗೆ ಬಂದೇ ಇರಲಿಲ್ಲ.
ಹೌದು.
ಸೊ ಈ ಸೈಡ್ ಬಂದಿದ್ವಿ, ಒಂದು ರೌಂಡ್ ಮೀಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಬ್ಯೂಟಿಫುಲ್ ಸ್ಯಾರೀಸ್ ಮತ್ತೆ ಕಲೆಕ್ಷನ್ ಇದೆ ಅವ್ರ ಹತ್ರ, ನೋಡಿ ನೀವು ನೋಡಿ. ಕೈಯಲ್ಲಿ ಪೇಂಟ್ ಮಾಡಿರೋಂಥ ಸೀರೆಗಳು. Yeah, this is what saree?
ಇದು semi semi kosa with hand painting,
ಹಾಂ,
Hand paint.
pure cottons, Ajrakh print.
ಹ್ಞೂ ಹ್ಞೂ
pure cotton.
ಇದು ಪ್ರಿಂಟೆಡ್, not painted.
Okay. ಹ್ಞೂ ಚೆನ್ನಾಗಿಲ್ಲ.
ಹ್ಞೂ
ಅದರಲ್ಲಿ ಕಲಂಕಾರಿ ಪ್ರಿಂಟ್.
ಹ್ಞೂ ಕಲಂಕಾರಿ.
ಇದು ಬ್ಲೌಸು.
ಹ್ಞೂ ಇದು ಬ್ಲೌಸ್.
ಹಾಂ, ಅದು ಬ್ಲೌಸ್.
ಹಾಂ, ಬ್ಲೌಸ್ ಚೆನ್ನಾಗಿದೆ.
ಹ್ಞೂ ಈ ಸೀರೆ ನೋಡಿದ ತಕ್ಷಣ ಗೊತ್ತಾಗ್ತದೆ ಚೆನ್ನಾಗಿದೆ.
ಚೆನ್ನಾಗಲ್ಲ?
ಇದಕ್ಕೆ ಈ ಬ್ಲೌಸ್ ಹಾಕೋಬೋದು, ಈ ಬ್ಲೌಸ್ ಹಾಕೋಬೋದು, ಬ್ಲ್ಯಾಕ್ ಹಾಕೋಬೋದು.
ಹಾಂ, ಇದು ಈ ಬ್ಲೌಸ್ ಇದೆ ಇದರಲ್ಲಿ.
ಹೌದು.
ಇದೆ
ರನ್ನಿಂಗ್ ಬ್ಲೌಸ್.
ಇದೆ ಇದೆ This is a blouse piece.
ಹ್ಞೂ ನಾನು ಮಾಡ್ತಿದ್ದಾರೆ ನಿಮಗಲ್ಲ.
ಆಮೇಲೆ ಇದು digital print linen.
Okay.
ಇದು ಇವಾಗ ತುಂಬ ಸ್ಟೈಲಲ್ಲಿದೆ.
ನನಗೆ ಇಷ್ಟ ಬ್ಲ್ಯಾಕ್ ಅಷ್ಟೇ.
People should come to know the quality.
ಚೆನ್ನಾಗಿದೆ.
Yeah, exactly.
ನೆನ್ನೆ
ಆಮೇಲೆ ಇದು batik print, same linen.
Batik. ಹಾಂ,
You get cotton also, ಇದು linen.
O
This one is what you cotton Chanderi with kantha work, what you had.
ಇದು ನಮ್ಮ ಅಮ್ಮನ ಹತ್ರ ಎರಡು ಸೀರೆ ಅವೆ. ನನ್ನ ಹತ್ರ ಐತಲ್ಲ ಗ್ರೀನ್ ಒಂದು, ಎಲ್ಲೋ ಒಂದು.
ಈ ಸೀರೆ ನಾನು ಉಟ್ಟಿದ್ದು. ಸುಮಾರು ಜನ ನೀವು ಕೇಳ್ತಾ ಇದ್ರಿ, ನಾನು ಮೊನ್ನೆ ನಮ್ಮ ಮನೆ ದೇವರಿಗೆ ಯುಗಾದಿ ಹಬ್ಬಕ್ಕೆ ಉಟ್ಟಿದ ಸೀರೆ ಇದು. ಸೇಮ್ ಅದರಲ್ಲಿ ಎಲ್ಲ ಕಲರ್ಸು ಸಿಗುತ್ತೆ ನಿಮಗೆ. ಸೇಮ್ ಕಲರ್ ಅಂದರೆ ಎಷ್ಟಿರುತ್ತೆ ಅಲ್ವಾ, ಈಗ ಸಿಗಲ್ಲ. ಇದು ಅದರಲ್ಲೇ ಬೇರೆ grey colour. It's so comfortable, I wore it.
And then very nice. Then I'll show you one which my now latest collection I've done.
ಹಾಂ, yes.
You tell me which I should show. This is that what I'm posting.
ಹ್ಞೂ
You saw my status by any chance?
Yeah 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 Organza.
Uh, the organza ones. So this is higher end, but we'll show one.
ಹಾಂ, painted. Okay.
Uh, so which you want me to show, you tell me. There is
ಸೀರೆ ಚೆನ್ನಾಗಿದೆ.
Oh, okay. ಹಾಂ,
This is pink.
Okay, ಚೆನ್ನಾಗಿದೆ ಚೆನ್ನಾಗಿದೆ.
lavender
Again this pink and blue.
Pink ತೋರಿಸಿ. Go with lavender one.
Lavender.
Lavender, which this one?
Yes, this one. ಹಾಂ, that yes.
ಹಾಂ,
So this is direct brush painting. You can't draw on this.
Oh,
So, yeah. So this is done directly by, and I have to only do it.
Organza
and how is the border given?
So it's fully saree, full saree will be like this, full paint.
ಬಟ್ಟೆ ಹೆಂಗಿದೆ ಗೊತ್ತಾ?
This is pure organza silk.
And duplicate organza we can't wear.
Yeah. I have that also as sample. It's like two hundred rupees per meter.
Yeah.
This is only the plain saree, six thousand five hundred. It's pure, uh, organza silk.
Oh,
And then we've teamed up it with a, uh, pure silk blouse.
beautiful.
So the price usually will be eleven point five with the painting. If they want more flowers, then I will put extra charge. So right now,
In any case, if you get red plain, I want plain saree.
I have white color. I have to just dye it.
ಹಾಂ,
You tell me the exact shade of red and I will get it dyed.
okay, definitely.
Huh?
ಅಲ್ವಾ? ರೆಡ್ ಮಸ್ತ್
Should
I'll give, uh, anchor thread and get it dyed.
People can order for colours.
Yeah, yeah, yeah. Any color they want, you can get.
ಇಲ್ಲಿ ನೀವು ನೋಡ್ತಾ ಇರೋದು plain organza saree, white colour. ಇದಕ್ಕೆ ನಿಮ್ಗೆ ಇಷ್ಟ ಆಗಿರೋ ಕಲರ್ನ ಡೈ ಮಾಡಿಸ್ಕೊಂಡು ಅದ್ರ ಮೇಲೆ ಪೇಂಟು ಮಾಡಿಸ್ಕೋಬೋದು, ಆರ್ ಎಲ್ಸ್ ಇದನ್ನು ಡೈ ಮಾಡಿಸ್ಕೊಂಡು ಕೂಡ ತಗೋಬೋದು. ಬಟ್ಟೆ ಬ್ಯೂಟಿಫುಲ್ ಆಗಿದೆ. ಆರ್ಗೆನ್ಸಾ ಅಂದ ತಕ್ಷಣ ನಮಗೆ ಮೈಂಡ್ ಸೆಟ್ ತುಂಬ ಹರಡ್ಕೊಳ್ಳುತ್ತೆ, ಅಗ್ಲ ಇರುತ್ತೆ ಅಂತ ಇಲ್ಲ. Pure ಆರ್ಗೆನ್ಸಾ ಕಾಸ್ಟ್ಲಿ ಇದೆ, but wonderful.
If you want, I'll get the shades of red for the exhibition.
Okay,
You select the color, then we can get it.
yes yes, will do that.
A different design.
ಹಾಕೊಂಡಿರ್ತಾರಲ್ಲ.
ಇದು ಚೆನ್ನಾಗೈತೆ.
ಹ್ಞೂ
This has a different design.
ಅಮ್ಮಂಗೆ ಅದು ವೈಟ್ ಸೀರೆಗೆ ಕಲರ್ ನೋಡ್ಬೇಕು ಡೈ.
ಏ ಕೇಳಿಸ್ತಿತ್ತು ಅವರಿಗೆಲ್ಲ.
ಹ್ಞೂ ಹ್ಞೂ
This has a different design. All I've done different designs.
ಭಾಳ ಚೆನ್ನಾಗಿದೆ ಇದು.
ಸಖತ್ತಾಗೈತೆ.
ಸ್ಟೇಟಸ್ಗೆ ಹಾಕಿದ್ದಾರೆ.
Yeah, this, no, yeah, yeah, this I put yesterday and this as well.
ಹ್ಞೂ
Beautiful.
Every day I'm putting one. She's taken videos.
ಹ್ಞೂ
I'm going to put one.
Beautiful.
Hmm. Ma'am, is this also same?
This is like what you said, Nayantara and all wear, na that.
ಹಾಂ, yeah, that's what I was telling.
Ma'am, this is also same eleven point five.
Depends on you. But base, minimum it will come around ten, ten point five.
Okay.
After that, depending on the design.
This you can't paint,
Very difficult. Yeah, each saree I have to put here, nothing I have to do because it will not dry fast.
very difficult. Hmm
If I move it, the whole paint will spread.
yeah, yes, spread.
Big challenge to <laughs> paint this. All labor only for this.
So nice.
ಹೋಗಲ್ಲ. If you wash in uh, the paint will not.
Nothing.
Nothing, nothing. Paint ಹೋಗಲ್ಲ.
This dupatta, I purposely wore this. This is my dupatta which I painted in two thousand.
Yes,
It's twenty-five years I've been <laughs> wearing it.
Okay. Twenty-five years uh, you have wore this.
Yes.
Dupatta. ಹ್ಞೂ
Nice.
ಇಪ್ಪತ್ತೈದು ವರ್ಷ.
Concentrate ಮಾಡಿಬಿಡ್ರಿ ಅದು ಕಾನ್ಸಂಟ್ರೇಟ್.
ಅಲ್ಲ, ಅಲ್ಲಿ ವಿಡಿಯೋಸ್ ಮಾಡ್ಬೇಕು.
ಇಲ್ಲಿ ನೋಡ್ತಾ ಇರೋದು ನೀವು ಟ್ರೇಗಳು ಮತ್ತು ಟೀ ಕೋಸ್ಟರ್ಸು.
ಅಮ್ಮ ಟ್ರೇ.
ಇದು ಡಿಫ್ರೆಂಟು ಆ್ಯಕ್ಚುಲಿ. ಇದೇನೆಂದರೆ ತುಂಬ ನಾವೆಲ್ಲೋ ನೋಡಿದಾಗ ಅನ್ಕೋತೀವಿ ಎಲ್ಲಿ ತೊಗೊಂಡಿರ್ಬೋದು, ಹೇಗೆ ಮಾಡಿರ್ಬೋದು ಅಂತ. ಕೈಯಲ್ಲೇ ಪೇಂಟ್ ಮಾಡಿರುವಂಥ ಟ್ರೇಸ್ ಮತ್ತು ಟೀ ಕೋಸ್ಟರ್ಸ್.
ಎಷ್ಟು ಬರ್ತಾ ಇದೆ ಅಂತ ಅವತ್ತು ಹೇಳ್ತೀನಿ.
ಎಲ್ಲ ನೆನಪಿರ್ತದಲ್ಲ ಯಾರು. Bangalore,
ಅದು Aunty ಏನೋ
Yeah, yeah, yeah.
there is no like worrying of carrying.
ಕೇಳಿದ್ರು, ತಡಿ ಒಂದು ನಿಮಿಷ, Dairy ತೋರಿಸ್ತಾರೆ ನೋಡು.
Yeah, yeah. And these are clutch purses.
The place is good.
ಡೈರಿಗಳು.
There is metro station beside and bus stop also.
Huh. Okay. So whatever.
Ma'am, how much is this diary?
These are all five hundred.
Five hundred ಅಂತೆ.
Hand painted.
Full hand painted.
ಸರಿ, ತೋರಿಸ್ತಾ ಇದ್ದೀರಾ? ಪರ್ಸ್ ಚೆನ್ನಾಗಿದೆ.
ಚೆನ್ನಾಗಿದೆ. ವ್ಯಾಲ ವಾಲೆಟ್ಸ್ ಚೆನ್ನಾಗಿದೆ.
ಹ್ಞೂ, ನೈಸ್.
ಹ್ಞೂ
This is
ಹ್ಞೂ
colored ones.
Ma'am, the cost of the wallet?
All this five hundred.
Five hundred. ಇವು ಚೆನ್ನಾಗಿದೆ. ಇದಾವೆ ಇದಾವೆ.
ಭಾಳ ಚೆನ್ನಾಗಿದೆ.
ಇದು ಗ್ರೀನ್ ಚೆನ್ನಾಗಿದೆ, ಪಿಂಕು ಚೆನ್ನಾಗಿದೆ.
ಚೆನ್ನಾಗಿದೆ.
ಪೇಂಟು ಒಂದೊಂದಕ್ಕೆ ಒಂದೊಂದು ಥರ.
ಹ್ಞೂ,
ಇದು ಇಂಡಿಗೋ ಬ್ಲೂ is ಸಖತ್ತಾಗೈತೆ.
ನೈಸ್.
ಈ ಥರ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ indigo blue.
ಹ್ಞೂ.
Lot many times people uh, will ask in do I have dupatta?
How much, ma'am, this?
So this time I made a few. thousand six ninety.
ಚೆನ್ನಾಗಿದೆ. Thousand six hundred.
Please get them. Yeah, yeah, I'll get this one.
ನೋಡಿದ ತಕ್ಷಣ ನನಗೆ ಯಾವಾಗಲೂ ಮನಸ್ಸು ಸೆಳೆಯೋದು ಹಳದಿ ಬಣ್ಣ. ತುಂಬ ಚೆನ್ನಾಗಿ ಅನಿಸುತ್ತೆ, ನನಗೆ ತುಂಬ ಇಷ್ಟ ಆಗುತ್ತೆ ಹಳದಿ. ಹಳದಿ ಕೆಂಪು ಅದೆಲ್ಲ ಚೆನ್ನಾಗೂ ಇರುತ್ತೆ. ಸೊ ನೋಡಿದೆ, ಅದನ್ನೇನು ತೊಗೊಂಡಿಲ್ಲ ನಾನು. ತುಂಬ ಚೆನ್ನಾಗಿರುವಂಥ ಎರಡು ಸೀರೆಗಳನ್ನು ನಾನು ತೊಗೊಂಡಿದ್ದೀನಿ ಅವರಲ್ಲಿರುವಂಥ ಕಲೆಕ್ಷನಲ್ಲಿ. ಈ ಜೈಪುರಿ ಕಾಟನ್ ಕಾಟನ್ ಸೀರೆಗಳು ಹಾಗೆ ಪ್ರಿಂಟೆಡ್ ಬ್ಲಾಕ್ ಪ್ರಿಂಟೆಡ್ ಸೀರೆಗಳಂತೂ ತುಂಬ ಚೆನ್ನಾಗಿತ್ತು. ಈ ಸೀರೆ ನೋಡಿ, ತಿಳಿ ಹಸಿರಿನ ಮೇಲೆ ಹಳದಿ ಬಣ್ಣದ ಪೇಂಟಿಂಗ್ ಮಾಡಿದ್ದಾರೆ. ಒಂದು ಸೀರೆಯ ಇಷ್ಟು ದೊಡ್ಡ ಬಾರ್ಡರ್ ಮುಗಿಸ್ಲಿಕ್ಕೆ ಎಷ್ಟು ದಿನ ಬೇಕಾಗ್ಬೋದು ಅಲ್ವಾ? ಹಾಗೆ ಅವ್ರಿಗೆ ಬಂದಂಥ ಎಷ್ಟೋ ಅವಾರ್ಡ್ಗಳು, ಹಾಗೆ ಅವರ ಅವರಲ್ಲಿ ನಿಮಗೆ ಬೇಕಾಗಿರುವಂಥ ಎಲ್ಲ ವೆರೈಟಿ ಬ್ಲೌಸ್ ಪೀಸ್ಗಳು ಕೂಡ ಸಿಗುತ್ತೆ. ಅಂದರೆ ಜರಿಯ ಬ್ಲೌಸ್ ಪೀಸ್ಗಳು, ಕಾಟನ್ ಬ್ಲೌಸ್ ಪೀಸ್ಗಳು, ಕಲಂಕಾರಿ, ಇಕ್ಕತ್ ಬ್ಲೌಸ್, ಈ ಥರ ಎಲ್ಲ ಹ್ಯಾಂಡ್ ಪೇಂಟೆಡು ಆಗಲಿ ಪೇಂಟ್ ಆಗದೇ ಇರೋ ಸೀರೆಗಳು ಸಿಗುತ್ತೆ. ಹಲವಾರು ಫೋಟೋಗಳಲ್ಲಿ ಅವರ ಮಗಳನ್ನು ನೀವು ಗಮನಿಸ್ಬೋದು. ಅವಳು ಬ್ಯೂಟಿಷಿಯನ್, ಅಂದರೆ ಮುಂಬೈಯಲ್ಲಿ ಅವಳು ಟ್ರೈನಿಂಗ್ ಮಾಡ್ಕೊಂಬಂದಿದ್ದಾಳೆ. ಮಗ ಹೆಲ್ತ್ ಫಿಟ್ನೆಸ್ ಕೋಚ್. ಇದೇನಪ್ಪ ಅಂತಂದರೆ, ಹೌದು, ಅವರೊಂದೇ ಮಾತು ಹೇಳಿದ್ರು, ಅವರವರ ಅಭಿರುಚಿಗೆ ನಾವು ಪ್ರೋತ್ಸಾಹ ಮಾಡಿದ್ವಿ, ಅವ್ರು ಏನು ಇಷ್ಟಪಡ್ತಾರೋ ಅದಕ್ಕೆ ನಾವು ಹ್ಞೂ ಅಂದ್ವಿ. ಹಾಗಾಗಿ ಮಕ್ಕಳಿಬ್ಬರು ಹೀಗೆ ಅವರು ಮನೆಯ ಕಡೆ ತುಂಬ ಅನುಕೂಲವಾಗಿದ್ದರು. ಮಕ್ಕಳನ್ನು ಇದೇ ಮಾಡಿ ಅದೇ ಮಾಡಿ ಅಂತ ಯಾವತ್ತೂ ಪ್ರೆಷರೈಸ್ ಮಾಡಿಲ್ಲ. ಅವರ ಏನಂದರೆ ಇಂಟ್ರೆಸ್ಟ್, ಅವರ ಅಭಿರುಚಿ ಎಲ್ಲಿರುತ್ತೋ ಅಲ್ಲೇ ಅವ್ರನ್ನ ಮುಂದುವರಿಲಿಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ. ಇಬ್ಬರೂ ತುಂಬ ಒಳ್ಳೆ ಪೊಸಿಷನಲ್ಲಿ ಇದ್ದಾರೆ, ಒಳ್ಳೆ ಸಾಧನೆ ಮಾಡಿದ್ದಾರೆ ಅಂತ ಹೇಳೋಕ್ಕೆ ಖುಷಿಯಾಗತ್ತೆ. ಈ ಥರ ಪೇರೆಂಟ್ಸು ಅಪರೂಪ, ಈ ಥರ ಮಕ್ಕಳು ಕೂಡ ಅಪರೂಪ.
Blouse piece ಕೊಡಿ.
Blouse piece also there which we have painted.
You know, I have painting a few. Right now I don't have. These are all cotton silk ones.
Okay.
Okay.
So this with butta.
ಹ್ಞೂ ಹ್ಞೂ ಹ್ಞೂ
These are the colors. Then I've got kalamkari also.
Nice.
Is one meter or eighty
One meter, one meter. All one meter. I don't keep it.
Now everybody needs one meter.
Yeah, yeah, yeah. This is jute silk.
ಹ್ಞೂ ಹ್ಞೂ ಹ್ಞೂ
This is again pure cotton.
Okay.
And this is uh, with butta. This is semi-silk.
ಹಾಂ ಹಾಂ Semi silk. ಹಾಂ red.
In that colors are also there. So I'll get more colors there for them.
ಹ್ಞೂ Okay, get get.
Because last time I had worn this and lot of people asked me for blouse pieces.
ಹ್ಞೂ
That's what happens.
Yeah.
ಎಷ್ಟು ನೋಡಿದ್ರು ಇನ್ನೂ ನೋಡಬೇಕು ಮತ್ತೂ ನೋಡಬೇಕು ಅಂತ ಅನಿಸ್ತಾ ಇತ್ತು. ನೋಡಿ, ಇದೆಲ್ಲ ಹ್ಯಾಂಡ್ ಪೇಂಟೆಡ್ ಅವರಿಂದನೇ ಮಾಡಿದ್ದು. ಹಾಗೆ ಎಷ್ಟೊಂದು ಇನ್ವಿಟೇಷನ್ ಕಾರ್ಡ್ಸ್ ಅವರು ಸ್ಟೇಟಸ್ಗೆ ಹಾಕ್ತಾ ಇರ್ತಾರೆ, ಅದು ನೋಡಿ ಖುಷಿ ಆಗುತ್ತೆ. ಹಾಗೆ ಇಲ್ಲಿ ತೋರಿಸ್ತಾ ಇದ್ದಾರಲ್ಲ ಸೀರೆ, ಈ ಸೀರೆ ನಾನು ಈ ಸಲ ಈವೆಂಟ್ಗೆ ಉಟ್ಕೋತೀನಿ, ನೀವು ನೋಡ್ತೀರಾ. ಅವರು ಆ ಪೇಂಟಿಂಗ್ ಬಗ್ಗೆ ಹೇಳ್ತಾಯಿದ್ರು, ಅಷ್ಟು ಇಂಟ್ರಿಕೇಟ್ ಆಗಿದೆ, ತುಂಬ ಕಷ್ಟಪಟ್ಟು ತುಂಬ ಸೂಕ್ಷ್ಮವಾಗಿ ಹೇಳಿದ್ರು. ಇದನ್ನು ಇದು ಒಂದೇ ಸೀರೆ, ಮತ್ತೆ ಇದನ್ನು ನನ್ನ ಕೈಲಿ ರಿಪೀಟ್ ಮಾಡಲಿಕ್ಕಾಗಲ್ಲ, ಯಾಕಂದರೆ ಅಷ್ಟು ಚಿಕ್ಕದಾಗಿದೆ ವರ್ಕು. ದೊಡ್ಡ ದೊಡ್ಡ ವರ್ಕ್ ಆದರೆ ಹೇಗೋ ಮಾಡಿಬಿಡ್ಬೋದು. ಆ ಬ್ಲ್ಯಾಕ್ ಬಾರ್ಡರ್ ನೋಡಿ ಕೆಳಗಡೆ ಎಷ್ಟು ಚೆನ್ನಾಗಿದೆ, ಅದು ಕೂಡ ಪೇಂಟೆಡೇ. ಒಂದು ರೀತಿ ಮಷಿನಲ್ಲಿ ಎಂಬ್ರಾಯ್ಡ್ರಿ ಮಾಡಿದರೆ ಎಷ್ಟು ಏನು ಸೂಕ್ಷ್ಮವಾಗಿ ಬರುತ್ತೋ ಅದೇ ಥರ ಇತ್ತು. ಬಹಳ ಚೆನ್ನಾಗಿ ಮಾಡಿದರು. ಅದೇ ಹೇಳ್ತಾಯಿದ್ರು, ನೀವು ನಿಜವಾಗ್ಲೂ ನಿಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಉಟ್ಕೊಂಡು ನೋಡಿ ಅಂತ. ನನಗೂ ಬಹಳ ಇಷ್ಟ ಆಯಿತು. ಆ ಸೀರೆನ ನಾ ಎತ್ಕೊಂಡು ಬಂದಿದ್ದೀನಿ. ಸೊ ಈವೆಂಟಲ್ಲಿ ನಾ ಅದನ್ನು ಉಟ್ಕೋಬೇಕಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಇನ್ನೂ ಒಂದು ರೆಡ್ ಸೀರೆ ತೊಗೊಂಡೆ, ಅದನ್ನು ಕೂಡ ಇದರಲ್ಲೇ ಇದೆ, ವಿಡಿಯೋದಲ್ಲಿ ತೋ ನೋಡ್ತೀರಾ ನೀವು. ಹಾಗೆ ಆ ಬ್ಲೌಸಸ್ ಇತ್ತಲ್ಲ, ನಿಮಗೆ ಏನು ಇಷ್ಟ ಆಗುತ್ತೆ ಮ್ಯಾಚ್ ಮಾಡ್ಕೊಳ್ಳಿ ಬ್ಲೌಸ್ ಇದಕ್ಕೆ ಅಂತ ಹೇಳ್ತಾಯಿದ್ರು. ಹಾಂ, ವಿತ್ ಬ್ಲೌಸ್ ಇರಲ್ಲ, ಕಾರಣ ಇವಾಗ ಯಾರೂ ಈ ಥರ ಸೀರೆಗಳಿಗೆಲ್ಲ ವಿತ್ ಬ್ಲೌಸ್ ಹಾಕ್ಕೊಳ್ಳಲ್ಲ, ಎಲ್ಲ ಒಂದು ಕಾಂಟ್ರಾಸ್ಟ್ ಇರುವಂಥ ಬ್ಲೌಸ್ಗಳನ್ನೇ ಹುಡುಕ್ತೀವಿ. ಹಾಗಾಗಿ ಇಲ್ಲಿ ಅರ್ಚನಾ ಅಕ್ಕನಿಗೆ ವೀಡಿಯೋ ಕಾಲ್ ಮಾಡಿ ಬ್ಲೌಸ್ ಎಲ್ಲ ತೋರಿಸ್ತಾ ಇದ್ದಾಳೆ, ಯಾವ್ದು ಬೇಕು ಏನು, ಸೀರೆಗಳನ್ನೆಲ್ಲ ನೋಡಿದ್ವಲ್ಲ, ಹಾಗೆ ಬ್ಲೌಸ್ಗಳನ್ನು ಕೂಡ ತೋರಿಸ್ತಾ ಇದ್ದಾಳೆ. ಅಲ್ಲಿ ಅವಳ ಎದುರುಗಡೆ ಇರೋದು ಟ್ರೇಸು, ಟ್ರೇ ಮತ್ತು ಟೀ ಕೋಸ್ಟರ್ಸ್. ಟೀ ಕೋಸ್ಟರ್ಸ್ ಅಂದರೆ ಟೇಬಲ್ ಮೇಲೆ ನಾವು ಟೀ ಮತ್ತು ಕಾಫಿ ಕಪ್ಸ್ನ ಇಡಲಿಕ್ಕೆ ಬಳಸುವಂಥದ್ದನ್ನು ಕೋಸ್ಟರ್ಸ್ ಅಂತ ಹೇಳ್ತೀವಿ. ಟೀ ಕೋಸ್ಟರ್ಸ್ ಮತ್ತು ಟ್ರೇನ ಅವರು ಕೈಯಲ್ಲಿ ಪೇಂಟ್ ಮಾಡಿ ಫ್ರೇಮ್ ಹಾಕ್ಸಿದ್ದಾರೆ. ಇದು ತೆಂಗಿನ ಚಿಪ್ಪು, ಆ ಚಿಪ್ಪುಗೂ ಕೂಡ ಎಷ್ಟು ಚೆನ್ನಾಗಿ ಕಲಾ ಕಲಾತ್ಮಕವಾಗಿ ಪೇಂಟ್ ಮಾಡಿದ್ದಾರೆ ಅಲ್ವಾ. ಒಂದೊಂದು ನೋಡ್ತಾ ಹೋದರೂ ಆಹಾ, ನನಗಂತೂ ತುಂಬ ಇಷ್ಟ ಇದೆಲ್ಲ. ಅವ್ರವ್ರ ಅಭಿರುಚಿಗೆ ತಕ್ಕಂತೆ ನಿಮಗೆ ಹೇಗನ್ಸುತ್ತೋ ನಂಗೆ ಗೊತ್ತಿಲ್ಲ. ಇಲ್ಲಿ ನಾನು ವ್ಯಾಪಾರ ಸೀರೆ ಅನ್ನೋದಕ್ಕಿಂತ ಅಲ್ಲಿರೋ ಕಲೆಯನ್ನು ಪ್ರೋತ್ಸಾಹಿಸಲಿಕ್ಕೆ ನಾನು ಹೋಗಿದ್ದೆ ಅಂತ ಅನಿಸ್ತು ನನಗೆ. ಅದನ್ನು ನೋಡಿ ತುಂಬಾ ಖುಷಿ ಆಯಿತು. ಅವರ ಇನ್ನೊಂದು ಟ್ಯಾಲೆಂಟ್ ತೋರಿಸ್ತೀನಿ, ಏನಂದರೆ ಮಂಚಿ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸಲ್ಲಿ ಮೊಳಕಾಲ್ಮೂರು ರೇಷ್ಮೆ ಸೀರೆನ ತೊಗೊಂಡಿದ್ದಾರೆ. ಪ್ಲೇನ್ ಸಿಲ್ಕ್ saree ತೊಗೊಂಡು ಅದರ ಮೇಲೆ ಪೇಂಟ್ ಮಾಡಿದ್ದಾರೆ. ಬ್ಲೌಸ್ ಏನು ಅದ್ಭುತವಾಗಿದೆ ಗೊತ್ತಾ, ಅದ್ರ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ ನೋಡಿ ನೀವೇ. ಸೊ ನಮ್ಮಲ್ಲಿ ಇರುವಂಥ ಸೀರೆಗಳನ್ನೂ ಪೇಂಟ್ ಮಾಡಿಸ್ಬೋದು. ಹಾಗೆ ನೀವು ಎಷ್ಟು ಸಲ ವಾಶ್ ಮಾಡಿದ್ರೂ ಪೇಂಟ್ ಏನೂ ಆಗಲ್ಲ, ಇದು ಅವ್ರು ಕೊಡುವಂಥ ಗ್ಯಾರಂಟಿ. ನನಗದು ಕೇಳಿ ಭಾಳ ಆಶ್ಚರ್ಯ ಆಯಿತು, ಯಾಕಂದರೆ ನಮ್ಮ ಮಂಚಿ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ ರೇಷ್ಮೆ ಸೀರೆ ಮೇಲೆ ಪೇಂಟಿಂಗಾ ಅಂತ ಒಂದು ಕ್ಷಣ ಶಾಕ್ ಆಯಿತು. ಅವ್ರ ಫ್ರೆಂಡು ಕೊಟ್ಟಿದ್ದಾರೆ, ಅವರು ಮಾಡಿ ಆ ಕ್ಲಿಪ್ಪಿಂಗ್ಸ್ ಎಲ್ಲ ತೋರಿಸಿದ್ರು, ಖುಷಿ ಆಯಿತು. ನನ್ನ ಫಸ್ಟ್ ಕ್ವಶನ್ ಇದ್ದಿದ್ದು ಅದೇ, ವಾಶ್ ಮಾಡ್ಬೋದಾ ಅಂತ. ಎಷ್ಟು ಸಲ ಬೇಕಾದರೂ ವಾಶ್ ಮಾಡಿ, ಇಪ್ಪತ್ತೈದು ವರ್ಷದ ದುಪ್ಪಟ್ಟ ನಾನು ಹಾಕ್ಕೊಂಡಿದ್ದೀನಿ ನೋಡಿ, ಏನೂ ಆಗಿಲ್ಲ ಅಂದಮೇಲೆ ಹೋಗೋದಿಲ್ಲ, ತುಂಬ ಚೆನ್ನಾಗಿ ವರ್ಷಾನುಗಟ್ಲೆ ಏನೂ ಆಗದೇ ಇರುತ್ತೆ ಅಂತ ಹೇಳಿದ್ರು. ಆ ಗ್ಯಾರಂಟಿ ಕೊಟ್ಟ ಮೇಲಂತೂ ಇದ್ದಿದ್ದು ನನಗೆ ತುಂಬಾ ಸಂತೋಷ ಆಯಿತು. ಸೊ ಇದು ಪೂರ್ತಿ ಕಲೆಕ್ಷನ್ಸ್ನ ಪ್ರತಿಯೊಂದನ್ನು ಮುಟ್ಟಿ ನೋಡಿ ನಾವು ಹೋಗಿದ್ದು ಸಂಡೇ. ಸಂಡೇ ಆ್ಯಕ್ಚುಲಿ ಅವ್ರದ್ದು ಹಾಫ್ ಡೇ, ಸಂಡೇ ಅವರು ವರ್ಕಿಂಗ್ ಡೇ ಇರಲ್ಲ, ಹಾಗಾಗಿ. ಹಾಗೆ ಇನ್ವಿಟೇಷನ್ ಕಾರ್ಡ್ಸ್ ನೋಡಿದಾಗಂತೂ ಭಾಳ ಖುಷಿ ಆಯಿತು, ಹೀಗೂ ಮಾಡ್ಬೋದಲ್ಲ ಅಂತ ಅನಿಸ್ತು. ನನಗೂ ಅನಿಸ್ತು ಕೈಯಲ್ಲಿ ಯಾಕೆ ಬರೀಬಾರ್ದು ಅಂತ. ಸಾವಿರಾರು ಕಾರ್ಡ್ಸ್ ಬರೀಕ್ಕಾಗತ್ತಾ ಗೊತ್ತಿಲ್ಲ, ಯೋಚನೆ ಮಾಡೋಣ. ಅದೊಂಥರ ವಿಭಿನ್ನವಾಗೇ ಇರುತ್ತೆ, ನಮ್ಮ ನಾವು ಪ್ರೀತಿಯಿಂದ ಕೈಯಲ್ಲಿ ಬರೆದು ಕರೆದಿದ್ವಿ ಅಂತ ಅನಿಸುತ್ತೆ. ಪ್ರಯತ್ನ ಪಡೋಣ, ನೋಡೋಣ, ಒಂದು ಅಷ್ಟಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಜ್ಯುವೆಲ್ರೀಸ್ ಇದೆ, ಆ್ಯಂಟಿಕ್ ಜ್ಯುವೆಲ್ರೀಸು. ಆ್ಯಂಟಿಕ್ ಜ್ಯುವೆಲ್ರೀಸ್ ಕೂಡ ನಾವು ನೋಡಿದ್ವಿ. ನಾನು ಲಾಸ್ಟ್ ಟೈಮ್ ತೊಗೊಂಡು ಬಂದಿದ್ದೆ. ಇನ್ನು ಈ ಸಲ ನೋಡಿದಾಗ ದೊಡ್ಡ ದೊಡ್ಡದಿತ್ತು ಸ್ಟಡ್ಸು, ಬೇಡ ನೆಕ್ಸ್ಟ್ ಟೈಮ್ ನೋಡೋಣ ಅಂದ್ಕೊಂಡು ನಾನು ಹಾಗೆ ಬಂದೆ. ಪ್ರತಿಯೊಂದು ಮೂಲೆಯಲ್ಲೂ ನಿಮಗೆ ಅವರ ಅಭಿರುಚಿ ಕಾಣಲಿಕ್ಕೆ ಸಿಗುತ್ತೆ. ಇದಿಷ್ಟು ಸೀರೆಗಳು ನಾವು ನೋಡಿ ನೋಡಿ ಹಾಕಿರುವಂಥ ಸೀರೆಗಳು. ಹಾಗೆ ಈಗ ಪರ್ಸ್ಗಳನ್ನು ತೋರಿಸ್ತಾ ಇದ್ರು. ಅವರು ಹೇಳ್ತಾಯಿದ್ರು, ಯು ಎಸ್ಸಿಗೆ ಜಾಸ್ತಿ ಕಳಿಸ್ತೀನಿ ಪರ್ಸ್ಗಳು, ಈ ಥರ ಪರ್ಸ್ಗಳ ಮೇಲೆ ಹ್ಯಾಂಡ್ ಪೇಂಟ್ ಮಾಡಿಸಿ ತರಿಸ್ಕೋತಾರೆ ಅಲ್ಲಿಗೆ. ಹಾಗಾಗಿ ಅವರೆಲ್ಲ ಅಲ್ಲಿ ಅರ್ಶಿನ ಕುಂಕುಮ ಕೊಡಲಿಕ್ಕೆ ಜಾಸ್ತಿ ಕಳಿಸ್ತೀನಿ ಪರ್ಸು. ಇವ್ರ ಫ್ರೆಂಡ್ ಸರ್ಕಲಲ್ಲೇ ತುಂಬ ಜನ ತಗೊಳ್ತಾರಂತೆ. ಏನಂದರೆ ನಮ್ಗನ್ಸುತ್ತೆ ಅಯ್ಯೋ ಇಷ್ಟು ರೇಟಾ ಅಂತ, ಕೂತು ಮಾಡಿದಾಗ ಅದ್ರ ಬೆಲೆ ಗೊತ್ತಾಗುತ್ತೆ. ನಾವು ಕೂಡ ಏನಾದರೂ ಒಂದು ಜಡ್ಜ್ ಮಾಡೋಕ್ಕೆ ಮುಂಚೆ ಅದನ್ನು ಪ್ರಯತ್ನ ಪಟ್ಟು ನೋಡಬೇಕು, ಆಗುತ್ತಾ ನಮ್ಮ ಕೈಲಿ, ಅಥವಾ ಎಷ್ಟು ಶ್ರಮ ಇದೆ ಅದ್ರ ಹಿಂದೆ ಅಂತ ಗೊತ್ತಾಗಬೇಕು ಅಂದರೆ ಮಾಡಿ ನೋಡಬೇಕಾಗತ್ತೆ. ನಾನಂತೂ ಈ ಥರ ಕೆಲವೊಂದು ಕೈಯಲ್ಲಿ ಮಾಡುವಂಥ ಕಲೆಗೆ ನಿಜವಾಗ್ಲೂ ನಾವು ತುಂಬಾ ಬೆಲೆ ಕೊಡ್ತೀವಿ. ತಗೊಳಕ್ಕಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಅದ್ರ ಅದಕ್ಕೆ ಒಂದು ತುಂಬ ಕೃತಜ್ಞತಾ ಭಾವನೆ ನಮಗಿರುತ್ತೆ, ಯಾವಾಗಲೂ ಇರುತ್ತೆ. ಅಷ್ಟೊಂದು ಶ್ರಮ ಇರುತ್ತೆ ಅದ್ರ ಹಿಂದೆ ಅನ್ನೋದು. ಮೆಷಿನಲ್ಲಿ ಮಾಡಿದ್ರೆ ಐದು ನಿಮಿಷಕ್ಕೆ ಮಾಡಿ ಮಾಡಿ ಬಿಸಾಕ್ಬೋದು. ಪ್ರಿಂಟ್ ಹಾಕೋದು ಎಷ್ಟೊತ್ತಲ್ವ, ಒಂದು ಮಿಷಿನ್ ಒಂದು ನೂರು ಸೀರೆನ ಪ್ರಿಂಟ್ ಹಾಕತ್ತೆ. ಆದರೆ ಕೈಯಲ್ಲಿ ಮಾಡೋದಂದರೆ ಕಷ್ಟ ಅಸಾಧ್ಯ. ಸೊ ಈ vlog ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಮುಂದೆ ಇಲ್ಲಿ ನಾನು ರೆಡ್ ಕಲರ್ ಸೀರೆನ ತೋರಿಸ್ತಾ ಇದ್ದೀನಿ, ಆ ಸೀರೆ ಕೂಡ ನಾನು ತೊಗೊಂಡಿದ್ದೀನಿ, ನೋಡ್ಬೋದು ನಿಮಗೆ ಇಷ್ಟ ಆಗತ್ತಾ ಅಂತ.
ನನ್ಗೆ ಆ ಕಲರ್ ತುಂಬ ಇಷ್ಟ ಆಂಟಿ.
ಸಿಲ್ಕ್ saree ಇದು ಹೇಗಿದೆ ಸೀರೆ ಅಂದ್ರೆ ಬೆಣ್ಣೆ ಇದ್ದಂಗಿದೆ. ಕಲರ್ ನೋಡಿ ಹೇಗಿದೆ ಅಂತ, ಸಕ್ಕತ್ತಾಗಿದೆ.
ನಾವು ಕಾಸಿಗೆ ತಕ್ಕಂಗೆ ಕಜ್ಜಾಯ ಅಂತ ಹೇಳ್ತೀವಿ, ಅದೇ ಥರ ದುಡ್ಡು ಹೇಗಿರುತ್ತೋ ಬೆಲೆ ಹೇಗಿರುತ್ತೋ ಅದಕ್ಕೆ ತಕ್ಕಂಗೆ ಮೆಟೀರಿಯಲ್ ಇರುತ್ತೆ. ತುಂಬ ಚೆನ್ನಾಗಿ. ಇದು ಸೆರಗು ನಾನು ತೋರಿಸ್ತಾ ಇರೋದು ಪೂರ್ತಿ ಸೀರೆ, ಇದು ಬ್ಲೌಸು, ಸೀರೆ ಪೂರ್ತಿ ಈ ಥರ ಇದರಲ್ಲಿ ನೇವಿ ಬ್ಲೂ ಎಲ್ಲ ಕಲರ್ಸ್ ಇದರಲ್ಲಿದೆ, ಅವೈಲೇಬಲ್ ಇದೆ.
Very
ಇದು ಅವ್ರ ಕೈಯಲ್ಲಿ ಮಾಡಿರುವಂಥ ಇನ್ವಿಟೇಷನ್ ನೋಡಿ, ಎಷ್ಟು ಅಂದರೆ ಏನಂತಂದರೆ ನಮಗೆ ಮನಸ್ಸನ್ನ ಸೆಳೆಯುತ್ತೆ ಆ ಕಾರ್ಡು. ಹಾಗೆ ರೆಡ್ ಸೀರೆ ನಾನು ತೋರಿಸಿದ್ದು ಮೊಡಾಲ್ ಸಿಲ್ಕ್ ಸಿಲ್ಕ್ ಸೀರೆ, ರೇಷ್ಮೆ ಇದೆ ಸೆರಗಲ್ಲಿ. ಮೊಡಾಲ್ ಸಿಲ್ಕ್ ಸೀರೆ ತುಂಬಾ ಅದು ಹೇಳ್ತಿಲ್ಲ ಫೀಲಿಂಗ್ ಹೆಂಗಿದೆ ಗೊತ್ತಾ, ಅದನ್ನು ಮುಟ್ಟುವಾಗನೇ ಅದು ಅಷ್ಟು ಖುಷಿ ಕೊಡುತ್ತೆ ಸೀರೆ. ನಾನು ಅದನ್ನು ತೊಗೊಂಡೆ, ರೆಡ್ ಕಲರ್ ತೊಗೊಂಡೆ ನಾನು. ಹಾಗೆ ನಾವು ಅದು ಇದು ಸ್ಟಡ್ಸ್ ಎಲ್ಲ ನೋಡ್ಕೊಂಡು ಬಂದ್ವಿ. ಹೇಳಿದ್ನಲ್ಲ, ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.